ಹುನಗುಂದ ತಾಲೂಕಿಗೆ ಸ್ವಾಗತ. ಹುನಗುಂದ ತಾಲೂಕಿನಲ್ಲಿ ಅನೇಕ ಐತಿಹಾಸಿಕ ಹಾಗೂ ಧಾರ್ಮಿಕ ಸ್ಥಳಗಳನ್ನು ತಾವು ಕಾಣಬಹುದು. ಇಳಕಲ್ ಇದು ಸೀರೆಗೆ ಸುಪ್ರಸಿದ್ಧವಾದ ನಗರ. ಇಲ್ಲಿ ವೈವಿಧ್ಯಮಯವಾದ ಸೀರೆಗಳು ಲಭ್ಯವಿವೆ. ಐಹೊಳೆಯ ಸ್ಮಾರಕಗಳು. ಐಹೊಳೆ ಇದಕ್ಕೆ ಮೂಲದಲ್ಲಿ ಆರ್ಯಪುರ ಎಂದು ಕರೆಯುತ್ತಿದ್ದರೆಂದು ಐಹೊಳೆಯಲ್ಲಿರುವ ಲಾಡಕಾಣ ಗೌಡರ ಗುಡಿಗಳಲ್ಲಿ ದೊರೆತಿರುವ ಶಾಸನಗಳಲ್ಲಿ ಉಲ್ಲೇಖವಿದೆ. ಐಹೊಳೆಯು ಒಂದು ಅಗ್ರಹಾರ ತಾಣವಾಗಿತ್ತೆಂದು ಶಾಸನಗಳಲ್ಲಿ ಕಂಡುಬರುತ್ತದೆ. ಖ್ಯಾತ ಕಲಾ ವಿಮರ್ಶಕ ಪರ್ಸಿ ಬ್ರೌನ್ ಐಹೊಳೆಯನ್ನು ದೇವಾಲಯಗಳ ತೊಟ್ಟಿಲು ಎಂದು ವರ್ಣಿಸಿದ್ದರು. ಇಲ್ಲಿರುವ ಲಾಡ್ಖಾನ್ ದೇವಾಲಯವು ಅತಿ ಪುರಾತನವಾದುದು. ದುರ್ಗಾ ದೇವಾಲಯ ಕೋಟೆಯ ಹತ್ತಿರವಿರುವುದರಿಂದ ಇದನ್ನು ದುರ್ಗಾದೇವಿ ದೇವಾಲಯ ಎಂದು ಕರೆಯಲಾಗುತ್ತಿತ್ತು. ಇದನ್ನು ಇಮ್ಮಡಿ ವಿಕ್ರಮಾದಿತ್ಯನ ಆಳ್ವಿಕೆಯಲ್ಲಿ ಕೋಮಾರ ಸಿಂಗ ಎಂಬಾತನಿಂದ ನಿರ್ಮಿಸಲಾಯಿತು. ಕೂಡಲ ಸಂಗಮ 12ನೆಯ ಶತಮಾನದಲ್ಲಿ ಕಲ್ಯಾಣದ ಚಾಳುಕ್ಯರ ಭಂಡಾರದ ಮಂತ್ರಿಗಳಾಗಿದ್ದ ವಿಶ್ವಗುರು ಬಸವೇಶ್ವರರು ಬಾಲ್ಯವನ್ನು ಇಲ್ಲಿ ಕಳೆಯುವುದರ ಜೊತೆಗೆ ತಮ್ಮ ಕೊನೆಯ ಅವಧಿಯಲ್ಲಿ ಕೂಡಲ ಸಂಗಮದಲ್ಲಿ ಲಿಂಗೈಕ್ಯರಾದರು. ಇಲ್ಲಿ ಅವರ ಐಕ್ಯ ಮಂಟಪವನ್ನು ಕಾಣುವಿರಿ.
ಇತ್ತೀಚೆಗೆ ನಿರ್ಮಿಸಲಾದ ಕೂಡಲ ಸಂಗಮ ಸಭಾಭವನದ ಸ್ಮಾರಕವಿದು. ಅಮೀನಗಡ ಸವಿರುಚಿಯಾದ ಕರ್ದಂಟಿಗೆ ಸುಪ್ರಸಿದ್ಧವಾದುದು. ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ್ಪ ಕಲಿಗೆ ವಿಪರೀತನ್ ಮಾಧವನೀತನ್ ಪೆರುನಲ್ಲ ಎಂಬಂತೆ ಹರ್ಷವರ್ಧನನೊಂದಿಗೆ ಹೋರಾಡುತ್ತಿರುವ ದೃಶ್ಯ. ಬಾದಾಮಿಯಲ್ಲಿ ಗುಹಾಂತರ ದೇವಾಲಯಗಳ ನಿರ್ಮಾಣದ ದೃಶ್ಯ. ತಾವಿಲ್ಲಿ ಮೇಣ ಬಸದಿ ಎಂದರೆ ನೆನಪಾಗುವುದು ಸಹಸ್ರಾರು ವರ್ಷಗಳ ಹಿಂದೆ ನಿಸರ್ಗದಲ್ಲಿ ಬಿಡಿಸಿದ ಮನಮೋಹಕ ಮೇಣ ಬಸದಿಗಳು. ಅಖಂಡವಾದ ಬಂಡೆಯನ್ನು ಕೊರೆದು ನಾಲ್ಕು ಗುಹಾಲಯಗಳನ್ನು ನಿರ್ಮಿಸಲಾಗಿದೆ. ಮೊದಲ ಗುಹೆ ಶೈವ, ಎರಡು ಮತ್ತು ಮೂರನೇ ಗುಹಾಲಯಗಳು ವೈಷ್ಣವ ಹಾಗೂ ನಾಲ್ಕನೆಯ ಗುಹೆ ಜೈನ ಮತಕ್ಕೆ ಸಂಬಂಧಿಸಿದ್ದಾಗಿದ್ದು, ಚಾಳುಕ್ಯ ಅರಸರು ಪರಧರ್ಮ ಸಹಿಷ್ಣುಗಳಾಗಿದ್ದರು ಎಂಬುದಕ್ಕೆ ಸಾಕ್ಷಿಯಾಗಿದೆ. ರೂಢಿಯಲ್ಲಿ ಇವುಗಳನ್ನು ಮೇಣ ಬಸದಿ ಎಂದು ಕರೆಯುತ್ತಾರೆ. ವಾಸ್ತವವಾಗಿ ಇವು ಅಂದಿನ ಮೇಲಿನ ವಸತಿಗಳಾಗಿದ್ದವು. ಪಟ್ಟದ ಕಲ್ಲು. ಚಾಳುಕ್ಯ ಅರಸರು ಬದಾಮಿಯಲ್ಲಿ ಆಳ್ವಿಕೆ ಮಾಡಿದರೂ ಪಟ್ಟದ ಕಲ್ಲಿನಲ್ಲಿ ಪಟ್ಟಾಭಿಷಿಕ್ತರಾಗುತ್ತಿದ್ದರು. ಏಕೆಂದರೆ ಇಲ್ಲಿ ಮಲಪ್ರಭಾ ನದಿಯು ದಕ್ಷಿಣ ವಾಹಿನಿಯಿಂದ ಉತ್ತರಾಭಿಮುಖವಾಗಿ ಹರಿದಿರುವುದು ಇಲ್ಲಿ ಪಟ್ಟಾಭಿಷೇಕ ಮಾಡಿಕೊಂಡರೆ ಜೀವನದಲ್ಲಿ ದಿಗ್ವಿಜಯ ಸಾಧಿಸಬಹುದೆಂಬ ನಂಬಿಕೆಯಿತ್ತು. ಇಲ್ಲಿರುವ ವಿರೂಪಾಕ್ಷ ದೇವಾಲಯ, ಮಲ್ಲಿಕಾರ್ಜುನ ದೇವಾಲಯ, ಕಾಶಿ ವಿಶ್ವನಾಥ ದೇವಾಲಯ, ಪಾಪನಾಥ ದೇವಾಲಯ ಪ್ರಮುಖವಾಗಿವೆ. ಪಟ್ಟದಕಲ್ಲು 1972ರಲ್ಲಿ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಯಾಯಿತು. 2ನೇ ಶತಮಾನದಲ್ಲಿ ಭಾರತಕ್ಕೆ ಬಂದಿದ್ದ ಗ್ರೀಕ್ ಭೂಗೋಳಶಾಸ್ತ್ರಜ್ಞ ಟಾಲೆಮಿ ತನ್ನ ಜಿಯೋಗ್ರಫಿ ಗ್ರಂಥದಲ್ಲಿ ಪಟ್ಟದಕಲ್ಲನ್ನು ಪೆಟ್ರಗಲ್ ಎಂದು ಕರೆದಿದ್ದಾನೆ. ನಂತರ ಇದು ಕೆಂಪು ಮಣ್ಣಿನ ಕಣಿವೆ ಎಂದು ಹೆಸರಾಯಿತು. ತಾವಿಲ್ಲಿ ನೋಡುತ್ತಿರುವುದು ಬನಶಂಕರಿ ದೇವಸ್ಥಾನ. ಬಾದಾಮಿಯಲ್ಲಿ ಪ್ರಸಿದ್ಧವಾದ ದೇವಸ್ಥಾನವೆಂದರೆ ಅದು ಬನಶಂಕರಿ ದೇವಸ್ಥಾನ ಹಾಗೂ ಮೇಲೆ ಹುಲಿಗೆಮ್ಮನ ಕೊಳ್ಳ. ಇವು ಪ್ರಸಿದ್ಧ ದೇವಸ್ಥಾನಗಳಾಗಿವೆ.
ಇದು ನಮ್ಮ ಜಿಲ್ಲೆ ಬಾಗಲಕೋಟೆ. ಬಾಗಲಕೋಟೆಯು ಅತಿ ಪ್ರಗತಿಪರವಾದಂಥ ಒಂದು ಜಿಲ್ಲೆಯಾಗಿದ್ದು, ತಾವಿಲ್ಲಿ ಪಾನಿಕೋಟೆಯನ್ನ ನೋಡುತ್ತಿದ್ದೀರಿ. ಹಾಗೂ ಆಲಮಟ್ಟಿ ಜಲಾಶಯ ಅತಿ ದೊಡ್ಡ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗೆ ಹೆಸರುವಾಸಿಯಾಗಿದೆ. ಈ ಅಣೆಕಟ್ಟೆಯಿಂದ ವಿಜಯಪುರ, ರಾಯಚೂರು, ಯಾದಗಿರಿ ಹಾಗೂ ಕಲಬುರಗಿ ಜಿಲ್ಲೆಗಳಿಗೆ ಸಾಕಷ್ಟು ಅನುಕೂಲವಾಗಿದೆ. ಹಾಗೂ ತಾವಿಲ್ಲಿ ಮನರಂಜನೆಗೋಸ್ಕರ ನಿರ್ಮಿಸಿರುವ ಕಾರಂಜಿಗಳನ್ನು ಗಮನಿಸುತ್ತಿದ್ದೀರಿ.
ಕರಡಿ.
ಇವು ನಮ್ಮ ಬಾಗಲಕೋಟೆ ಜಿಲ್ಲೆಯ ಪ್ರಮುಖ ಸ್ಥಳಗಳಾಗಿವೆ.
ಬೀಳಗಿ ಬಾಗಲಕೋಟೆ ಜಿಲ್ಲೆಯ ಮತ್ತೊಂದು ಪ್ರಮುಖವಾದ ತಾಲೂಕಾ ಕೇಂದ್ರವಾಗಿದ್ದು, ನಗರದ ಪಶ್ಚಿಮ ಭಾಗದಲ್ಲಿರುವ ಶ್ರೀ ಸಿದ್ದೇಶ್ವರ ದೇವಸ್ಥಾನವು ಪ್ರಕೃತಿಯ ಮಡಿಲಿನಲ್ಲಿ ಚಾಚಿಕೊಂಡಿದ್ದು, ಅತ್ಯಂತ ಸುಂದರವಾದ ಹಾಗೂ ಪ್ರಮುಖವಾದ ದೇವಸ್ಥಾನವಾಗಿದೆ. ಈ ಬೆಟ್ಟದ ಸಾಲಿನಲ್ಲಿರುವಂತಹ ದೇವಾಲಯದ ಹಿಂಭಾಗದಲ್ಲಿ ಕೊಳ್ಳವಿದ್ದು, ಇದು ಬೆಟ್ಟಗಳಲ್ಲಿ ಸುರಿಯುವ ನದಿಗಳಿಂದಾಗಿ ವರ್ಷದ ಕೆಲ ದಿನಗಳಲ್ಲಿ ತುಂಬಿ ಹರಿಯುವುದನ್ನು ನಾವು ಕಾಣಬಹುದಾಗಿದೆ. ಬೀಳಗಿಯ ಗುಡ್ಡಕ್ಕೆ ಅಂಟಿಕೊಂಡಿರುವ ಅನಗವಾಡಿ ಬೆಟ್ಟದ ಹತ್ತಿರ ನವಶಿಲಾಯುಗದ ಕಾಲದ ನೆಲೆಗಳನ್ನು ಕಾಣಬಹುದಾಗಿದೆ. ಈ ಒಂದು ಬೆಟ್ಟದ ಭಾಗದಲ್ಲಾಗುವ ಮಳೆಯ ಕಾರಣದಿಂದಾಗಿ ಉಂಟಾಗುವ ನೀರಿನ ಸಂಗ್ರಹಕ್ಕೆ ಚೆಕ್ ಡ್ಯಾಮನ್ನು ನಿರ್ಮಿಸಲಾಗಿದ್ದು, ಇದು ಮಳೆಗಾಲದ ನಂತರದಲ್ಲಿಯೂ ಕೂಡ ಮೈದುಂಬಿಕೊಂಡು ಹರಿಯುವುದನ್ನು ಕಾಣಬಹುದಾಗಿದೆ. ನೀರು ಹರಿಯುವ ಈ ಕೊಳ್ಳಭಾಗ ನದಿಯ ರೀತಿಯಲ್ಲಿ ನಮಗೆ ಕಾಣಬರುತ್ತದೆ.
ಬೀಳಗಿ ನಗರದ ಮಧ್ಯಭಾಗದಲ್ಲಿರುವ ಆರೆತ್ತಿನ ಬಾವಿ ಮತ್ತೊಂದು ಪ್ರಮುಖವಾದ ಸ್ಥಳವಾಗಿದ್ದು, ಇದು ಕೂಡ ಐತಿಹಾಸಿಕ ನೆಲೆಯಾಗಿದೆ. ಬೀಳಗಿ ತಾಲೂಕಿನಲ್ಲಿರುವಂತಹ ಚಿಕ್ಕ ಸಂಗಮ ಅನ್ನುವಂತಹ ಸ್ಥಳವು ಶ್ರೀ ಸಂಗಮೇಶ್ವರ ದೇವಸ್ಥಾನವನ್ನು ಹೊಂದಿದ್ದು, ಈ ಸ್ಥಳದಲ್ಲಿ ಪ್ರಮುಖ ನದಿಗಳಾದ ಕೃಷ್ಣ ಹಾಗೂ ಘಟಪ್ರಭಾ ನದಿಗಳು ಸಂಗಮವನ್ನು ಹೊಂದುವುದರಿಂದ ಇದನ್ನು ಚಿಕ್ಕ ಸಂಗಮ ಎಂದು ಕರೆಯಲಾಗಿದೆ. ಬೀಳಗಿ ನಗರದ ಸಮೀಪದಲ್ಲಿಯೇ ಇರುವ ಹಸನ್ ಡೋಂಗ್ರಿ ದರ್ಗಾ ಇದು ಹಿಂದೂ ಮುಸ್ಲಿಮರ ಸರ್ವಧರ್ಮಗಳ ಸಮಭಾವದ ಕೇಂದ್ರವಾಗಿದೆ. ಬೀಳಗಿಯಿಂದ ಕೇವಲ 5 ಕಿಲೋಮೀಟರ್ ದೂರದಲ್ಲಿರುವ ಕಪ್ಪರಪಡಿಯಮ್ಮನ ಗುಡಿಯು ಹಾಗೂ ಆ ಬೆಟ್ಟ ಪ್ರದೇಶ ಸಿಂಧೂರ ಲಕ್ಷ್ಮಣನ ಕಾರ್ಯಾಚರಣೆಯ ಪ್ರದೇಶವಾಗಿದ್ದು ಐತಿಹಾಸಿಕವಾಗಿ ಪ್ರಸಿದ್ಧವಾಗಿದೆ. ಈ ಸ್ಥಳವು ನೈಸರ್ಗಿಕವಾಗಿ ಸುಂದರವಾಗಿದ್ದು, ಮಳೆಗಾಲದಲ್ಲಿ ಬೆಟ್ಟದ ಮೇಲಿಂದ ಬೀಳುವ ನೀರು ಝರಿಯಾಗಿ ಹರಿಯುತ್ತದೆ.
जो तेरा ना हुआ किसी का नहीं, किसी का नहीं। ले जाए जाने कहाँ हवाएं हवाएं, ले जाए तुझे कहाँ हवाएं हवाएं, बेगानी है ये बागी हवाएं हवाएं, ले जाए।
ಅರಮನೆಗಳ ನಗರಿ ಜಮಖಂಡಿಗೆ ತಮ್ಮೆಲ್ಲರಿಗೂ ಕೂಡ ಹಾರ್ದಿಕವಾದ ಸ್ವಾಗತ. ಜಮಖಂಡಿ ಪಟವರ್ಧನ ಮನೆತನದ ಆಡಳಿತಕ್ಕೆ ಒಳಪಟ್ಟ ಸಂಸ್ಥಾನವಾಗಿದ್ದು, ಜಮಖಂಡಿಯ ಅರಮನೆ ನೋಡಲು ಅತ್ಯಂತ ಸುಂದರ ಹಾಗೂ ಅದ್ಭುತವಾಗಿರುವುದನ್ನು ನಾವು ಗಮನಿಸಬಹುದಾಗಿದೆ. ಈ ಒಂದು ಅರಮನೆಯ ಭಾಗದಲ್ಲಿ ನಮಗೆ ರಾಮತೀರ್ಥ ಕೂಡ ಕಂಡುಬರುತ್ತದೆ. ಕೃಷ್ಣಾ ನದಿ ಜಮಖಂಡಿ ಭಾಗದ ಜೀವನದಿಯಾಗಿದೆ. ಕಲ್ಯಾಣಿ ಚಾಲುಕ್ಯರ ಕಾಲಕ್ಕೆ ಸೇರಿದ ಜಂಬುಕೇಶ್ವರ ದೇವಾಲಯ ಪ್ರಮುಖವಾಗಿದ್ದು, ರೈತರೇ ನಿರ್ಮಿಸಿರುವಂತಹ ಚಿಕ್ಕಪಡಸಲಿಗಿಯ ಶ್ರಮಬಿಂದು ಸಾಗರ ಬ್ಯಾರೇಜ್ ಇಲ್ಲಿನ ನೀರಾವರಿಗೆ ಸಹಾಯಕ. ವೆಂಕಟರಮಣ ದೇವಾಲಯ ಕಲ್ಲಹಳ್ಳಿಯಲ್ಲಿ ಪ್ರಸಿದ್ಧವಾದ ದೇವಾಲಯವಾಗಿದೆ.
ನಂದಿಕೇಶ್ವರ ದೇವಸ್ಥಾನವು ನೋಡಲು ಸುಂದರವಾಗಿದ್ದು ವಿಗ್ರಹವು ಅದ್ಭುತವಾದ ನೋಟವನ್ನು ಒಳಗೊಂಡಿರುವಂಥದ್ದಾಗಿದೆ. ಮೇಲುಗಿರಿಯ ಲಿಂಗೇಶ್ವರ ದೇವಾಲಯದ ಹೊರನೋಟವನ್ನು ತಾವು ಗಮನಿಸಬಹುದು. ರಾಜರ ಕಾಲದಲ್ಲಿದ್ದಂತಹ ಉತ್ತಮವಾದ ಶಿಕ್ಷಣವನ್ನು ನೀಡುವ ಸಂಸ್ಥೆಗಳನ್ನು ಗಮನಿಸಬಹುದು. ಅದರಲ್ಲಿ PB high school ಕೂಡ ಒಂದು. ಅರಮನೆಯ ಬಾಹ್ಯ ನೋಟವನ್ನು ನೀವಿಲ್ಲಿ ಗಮನಿಸ್ತಾ ಇದ್ದೀರಿ. ಇದು ಜಮಖಂಡಿಯ ರಾಜವಂಶಸ್ಥರ ಒಂದು ಲಾಂಛನವಾಗಿದೆ. ಅರಮನೆಯ ಭಾಗದಲ್ಲಿ ಮನೋರಂಜನಾ ಮಂದಿರವನ್ನು ಕೂಡ ನಿರ್ಮಿಸಲಾಗಿತ್ತು ಅನ್ನುವುದನ್ನು ನಾವು ನೋಡಬಹುದಾಗಿದೆ. ಅಲ್ಲದೆ ಸಾಮೂಹಿಕ ಕಲ್ಯಾಣ ಕಾರ್ಯಕ್ಕಾಗಿ ಮಂಟಪದ ನಿರ್ಮಾಣ, ಕುದುರೆ ಸವಾರಿ ಮೈದಾನ, ಸೈನಿಕರ ಶಯನಗೃಹಗಳು ನಮ್ಮ ಹೃನ್ಮನಗಳನ್ನು ಸೆಳೆಯುತ್ತವೆ. ಕರ್ನಾಟಕದಲ್ಲಿ ಪೋಲೋ ಮೈದಾನವನ್ನು ಹೊಂದಿರುವಂತಹ ಮೊದಲ ನಗರ ಜಮಖಂಡಿ. ಈ ಜಮಖಂಡಿ ಒಂದು ಸಾಂಸ್ಕೃತಿಕ ನಗರ ಮಾತ್ರವಲ್ಲದೆ ವಾಣಿಜ್ಯ ನಗರವೂ ಕೂಡ ಆಗಿ ಬೆಳೆದಿರುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಇಲ್ಲಿ ಅಬೂಬಕ್ಕರ್ ದರ್ಗಾ, ಇದು ಹಿಂದೂ ಮುಸ್ಲಿಮರ ಐಕ್ಯತೆಯ ಕೇಂದ್ರ. ಕಲ್ಲಹಳ್ಳಿಯ ವೆಂಕಟೇಶ್ವರನ ದೇವಾಲಯ. ಶೂರ್ಪಾಲಿಯ ನರಸಿಂಹಸ್ವಾಮಿ ದೇವಾಲಯವನ್ನು ನಾವು ನೋಡಬಹುದು. ಲಕ್ಕಣಕೆರೆಯ ಅದ್ಭುತವಾದ ಕಿರುನೋಟವನ್ನು ನೋಡಬಹುದು. ಅಲ್ಲದೆ ಪ್ರಸಿದ್ಧವಾದ ಕಡಪಟ್ಟಿಯ ಬಸವೇಶ್ವರ ದೇವಾಲಯವು ಪ್ರಮುಖವಾದದ್ದು. ರಬಕವಿಯಲ್ಲಿ ಪ್ರಸಿದ್ಧವಾದ ಕೈಮಗ್ಗದ ಸೀರೆಗಳನ್ನು ನಾವು ನೋಡಬಹುದಾಗಿದೆ. ಕೈಮಗ್ಗದ ಮೂಲಕ ಈ ಸೀರೆಗಳನ್ನು ನೇಯಲಾಗುತ್ತದೆ. ಸಕ್ಕರೆಯ ನಾಡು ರನ್ನನ ಬೀಡಿಗೆ ತಮ್ಮೆಲ್ಲರಿಗೂ ಕೂಡ ಹಾರ್ದಿಕವಾದ ಸ್ವಾಗತ. ಜಡಗ ಬಾಲ ಇಲ್ಲಿನ ಶೌರ್ಯದ ಸಂಕೇತ.
ಮುಧೋಳ ಇದು ಉತ್ತರ ಕರ್ನಾಟಕದ ಅತ್ಯಂತ ಪ್ರಸಿದ್ಧವಾದ ನಗರ. ಯಾಕೆಂದರೆ ಇಲ್ಲಿ ಹೌಂಡ್ ತಳಿಯ ನಾಯಿಗಳ ಒಂದು ಸಂಶೋಧನಾ ಕೇಂದ್ರವನ್ನು ಮುದ್ದಾಪುರದ ಬಳಿ ಸ್ಥಾಪಿಸಲಾಗಿದ್ದು, ಇದು ರಾಷ್ಟ್ರಮಟ್ಟದಲ್ಲಿ ಪ್ರಸಿದ್ಧಿ ಪಡೆದಿರುವ ನಾಯಿಯ ತಳಿಯಾಗಿದೆ. ಈ ನಾಯಿಯ ತಳಿಯನ್ನು ಭಾರತೀಯ ಸೈನ್ಯದಲ್ಲಿಯೂ ಕೂಡ ಬಳಸಿಕೊಳ್ಳುತ್ತಿರುವುದು ನಮ್ಮ ಹೆಮ್ಮೆ. ಮುಧೋಳ ಎಂದ ತಕ್ಷಣ ನಮಗೆ ನೆನಪಾಗುವುದು ಇಲ್ಲಿ ಬೆಳೆಯುವ ಕಬ್ಬು ಹಾಗೂ ಇಲ್ಲಿನ ಸಕ್ಕರೆಯ ಕೈಗಾರಿಕೆಗಳು. ಅನೇಕ ಸಕ್ಕರೆ ಕೈಗಾರಿಕೆಗಳನ್ನು ನಾವು ಮುಧೋಳ ತಾಲೂಕಿನಲ್ಲಿ ನೋಡಬಹುದಾಗಿದೆ. ಮಹಾಲಿಂಗಪುರ ಮಹಾಲಿಂಗೇಶ್ವರ ದೇವಸ್ಥಾನದ ಮೂಲಕ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಈ ಒಂದು ನಗರ ವಾಣಿಜ್ಯ ಕೇಂದ್ರವೂ ಆಗಿದ್ದು, ಬೆಲ್ಲದ ತಯಾರಿಕೆಯಲ್ಲಿ ಪ್ರಸಿದ್ಧಿಯನ್ನು ಪಡೆದಿರುವುದನ್ನು ಕಾಣಬಹುದಾಗಿದೆ.
ಓ ಕನ್ನಡದ ಜನರೇ, ತಾವೆಲ್ಲ ಹೇಗಿದ್ದೀರಾ?
ಕವಿ ಚಕ್ರವರ್ತಿ ರನ್ನನ ವೈಭವವನ್ನು, ರನ್ನನ ಸಾಹಿತ್ಯದ ರಸದೌತಣವನ್ನು ನಾಡಿಗೆ ಸಾರುವುದಕ್ಕಾಗಿ ಪ್ರಾರಂಭವಾಗಿರುವ ರನ್ನ ವೈಭವ ಮುಧೋಳದ ಮೆರವಣಿಗೆಯನ್ನು ನೀವು ಗಮನಿಸಬಹುದು. ಮುಧೋಳ ಇದು ಘೋರ್ಪಡೆಗಳ ಸಂಸ್ಥಾನವಾಗಿದ್ದು, ಘೋರ್ಪಡೆ ಮನೆತನದ ಆಡಳಿತಕ್ಕೆ ಒಳಪಟ್ಟಿದ್ದು, ಮಾಲೋಜಿರಾವ್ ಘೋರ್ಪಡೆ ಅವರು ಪ್ರಸಿದ್ಧ ಆಡಳಿತಗಾರರಾಗಿದ್ದರೆಂದು ತಿಳಿದುಬರುತ್ತದೆ. ಇಲ್ಲಿ ನೀವು ನೋಡುತ್ತಿರುವುದು ಮಹಾರಾಣಿಯ ಅರಮನೆ. ಇದಕ್ಕೆ ರಾಣಿ ಬಂಗ್ಲೋ ಎಂದು ಕೂಡ ಕರೆಯುತ್ತಾರೆ. ಭಾರತದ ಇತಿಹಾಸದಲ್ಲಿ 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವು ಅತ್ಯಂತ ಪ್ರಮುಖವಾದ ಅಧ್ಯಾಯವಾಗಿದ್ದು, ಈ ಒಂದು ಹೋರಾಟದ ಭಾಗದಲ್ಲಿ ಮುಧೋಳ ತಾಲೂಕಿನ ಹಲಗಲಿಯ ಬೇಡರಿಗೂ ಕೂಡ ಸ್ಥಾನ ದೊರೆತಿರುವುದನ್ನು ನಾವು ನೋಡಬಹುದಾಗಿದೆ. ಬ್ರಿಟಿಷರು ಜಾರಿಗೆ ತಂದಿದ್ದ ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆಯನ್ನು ವಿರೋಧಿಸಿ ಮುಧೋಳ ತಾಲೂಕಿನ ಹಲಗಲಿ ಗ್ರಾಮದ ಬೇಡರು ಬ್ರಿಟಿಷರ ವಿರುದ್ಧ ಹೋರಾಡುವ ಮೂಲಕ ಬ್ರಿಟಿಷರ ಶಕ್ತಿ ಸಾಮರ್ಥ್ಯಕ್ಕೆ ಪ್ರತಿರೋಧವನ್ನು ತೋರಿದ ವೀರ ಭೂಮಿ ಈ ಮುಧೋಳ ತಾಲೂಕು.
ಮುಧೋಳದ ಸೈಯದ್ ಅಲಿ ದರ್ಗಾ ಅಥವಾ ಸೈಸಾಬ್ ದರ್ಗಾ ಇದು ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಸಂಕೇತವಾಗಿದೆ. ಮುಧೋಳ ತಾಲೂಕಿನಲ್ಲಿ ಸಕ್ಕರೆಯ ಕೈಗಾರಿಕೆ ಅತ್ಯಂತ ಪ್ರಮುಖ ಕೈಗಾರಿಕೆಯಾಗಿದ್ದು, ಇಲ್ಲಿ ಹಲವು ಸಕ್ಕರೆ ಕೈಗಾರಿಕೆಗಳನ್ನು ನಾವು ನೋಡಬಹುದಾಗಿದೆ. ಅಲ್ಲದೆ ರೈತರು ಅತಿ ಹೆಚ್ಚು ಕಬ್ಬನ್ನು ಬೆಳೆಯುವುದಕ್ಕೆ ಈ ಕೈಗಾರಿಕೆಗಳು ಕಾರಣವಾಗಿವೆ. ಕೃಷಿಯಲ್ಲಿ ಕೇವಲ ಕಬ್ಬನ್ನು ಅಷ್ಟೇ ಅಲ್ಲದೆ ಅರಿಶಿನ, ಮೆಕ್ಕೆಜೋಳ ಇಲ್ಲಿನ ರೈತರ ಪ್ರಮುಖ ಬೆಳೆಗಳಾಗಿದ್ದು, ಘಟಪ್ರಭಾ ನದಿ ಮುಧೋಳ ತಾಲೂಕಿನ ಜೀವನದಿಯಾಗಿದೆ. ಮಹಾರಾಣಿ ಕೆರೆ ನೋಡಲು ಸುಂದರವಾಗಿದ್ದು, ರಮಣೀಯವಾಗಿದ್ದು, ಮುಧೋಳ ನಗರದ ಜನರಿಗೆ ಕುಡಿಯುವ ನೀರಿನ ಮೂಲವಾಗಿದೆ. ಧನ್ಯವಾದಗಳು.